ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತೇನು ಹೇಳ್ತಾ ಇದ್ದೇನೆ ಅಂದರೆ, ಇದೇನು ಗಣೇಶ ಹಬ್ಬ ಬರ್ತಾ ಇದೆ, ಗಣೇಶ ಚತುರ್ಥಿಗೆ ಏನು ಮಾಡಬೇಕು. ಮೋದಕ ತುಂಬ ಪ್ರಿಯ ಗಣೇಶನಿಗೆ. ಮೋದಕನ ತುಂಬ ಸರಳವಾಗಿ ಹೀಗೆ ಮಾಡ್ತಾ ಇರೋರಿಗೆ ಮೋದಕ ಬರಲ್ಲ ಅಂದರೆ ಎರಡೇ ಮೂರು ಇಂಗ್ರೀಡಿಯೆಂಟ್ಸ್ಲಿಂದ ಹೇಗೆ ಮೋದಕ ಸರಳವಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಕಡುಬು ಮೋದಕ ಪ್ರಿಯ ಗಣೇಶ, ನೋಡೋಣ ಬನ್ನಿ ಮೋದಕ ಮಾಡೋಕ್ಕೆ ಏನು ಬೇಕಾಗುತ್ತೆ ಅಂತ. ಮೋದಕ ತುಂಬ ಸರಳವಾಗಿ ಮಾಡೋದು, ಬೇಗನೆ ಮಾಡ್ಬೋದು, ಕೆಲವೇ ನಿಮಿಷಗಳಲ್ಲಿ. ಒಂದು ತುಂಬ ಅಂದರೆ ಒಂದು ಐದಲ್ಲ ಹತ್ತು ನಿಮಿಷದಲ್ಲಿ ಮೋದಕ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಖವ ಮತ್ತು ಕೊಬ್ಬರಿಯನ್ನು ಬಳಸಿ ಸರಳವಾಗಿ ಮೋದಕ ಮಾಡೋದು. ಯಾರು ಬೇಕಾದರೂ ಸಣ್ಣ ಮಕ್ಕಳು ಕೂಡ ಇದನ್ನು ಮಾಡ್ಬೋದು. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೇನೆ. ಅಂದರೆ ಒಂದು ದೊಡ್ಡ ಕಪ್ಪು ಚಹಾ ಕಪ್ಲಿಂದ ಒಂದು ದೊಡ್ಡ ಕಪ್ಪಷ್ಟು ಹಾಲನ್ನ ಹಾಕಿ, ಮೊದಲೇ ಕಾಸಿಟ್ಟಿದ್ದು ಹಾಲಿದ್ದು ಅವನ್ನು ಹಾಕಿದ್ದೇನೆ. ಚೆನ್ನಾಗಿ ಸ್ವಲ್ಪ ಅಂದರೆ ಗಟ್ಟಿ ಬರಬೇಕು, ಕೈ ಆಡಿಸ್ತಾ ಇರಬೇಕು, ಉಕ್ಕಿ ಬರ್ತವೆ ಇಲ್ಲದಂದರೆ. ಇದಕ್ಕೆ ಅರ್ಧ ಒಂದು ಹಾಲಿಗೆ ಒಂದು ಅರ್ಧದಷ್ಟು ಸಕ್ಕರೆ ಹಾಕಿ ಸಕ್ಕರೆ ಕರಗಿಸಲು ಬಿಡಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು ಮತ್ತು ಕೊಬ್ಬರಿ ತುರಿದದ್ದು ಹಾಕಬೇಕು. ಮೇಲ್ಗಡೆ ಇರೋದು ಬ್ರೌನ್ ಕಲರ್ ಎಲ್ಲ ತೆಗೆದು ಬಿಳಿದಾಗಿರೋದು ಅಷ್ಟೇ ತುರಿದು ಹಾಕಬೇಕು ಕೊಬ್ಬರಿ ತುರಿ. ಇವಾಗೆಲ್ಲ ರೆಡಿಮೇಡ್ ಮಾರ್ಕೆಟ್ನಲ್ಲಿ ತುಂಬ ಸಿಗುತ್ತಾ ಇದೆ ಕೊಬ್ಬರಿ ಪುಡಿ. ಮತ್ತು ಕವನ ಹಾಕಬೇಕು. ಕವಾನು ಅಷ್ಟೇ ಒಂದು ಅರ್ಧ ಬಟ್ಲು ಹಾಕಿದರೂ ನಡೆಯುತ್ತೆ, ಒಂದು ಬಟ್ಲು ಹಾಕಿದ್ರೂ ನಡೆಯುತ್ತೆ. ಇದು ಕವ ಎಲ್ಲ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಕಲಿಸ್ತಾನೆ ಇರಬೇಕು, ಅಂದರೆ ಹೂರಣ ಥರ ಬರಬೇಕು. ಮೋದಕ ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳು ಸಹ ಮಾಡ್ಬೋದು. ಏಲಕ್ಕಿ ಪುಡಿನ ಹಾಕಿ ಚೆನ್ನಾಗಿ ಕಲಸಿ. ನೀರಿನ ಅಂಶ ಎಷ್ಟು ಇರಬಾರ್ದು ಅಂದರೆ ಹೂರಣ ಥರ ಆಗಬೇಕು. ಒಂದು ಐದು ನಿಮಿಷದಲ್ಲಿ ಆಗುತ್ತೆ ಇದು, ಬೇಗನೆ ಆಗುತ್ತೆ, ಕಮ್ಮಿ ಸಮಯ ತಗುತ್ತೆ ಮೋದಕ ಮಾಡಲು. ನೀವು ಯಾವಾಗ ಬೇಕಾದರೆ ದಿಢೀರನೆ ಮಾಡ್ಬೋದು ಮೋದಕ. ಇವಾಗ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಸ್ಟೋನ ಬಂದ್ ಮಾಡಿ ಒಂದು ಬೇರೆ ತಟ್ಟೆಗೆ ಹಾಕ್ಕೊಳ್ಬೇಕು. ಎಲ್ಲ ತಟ್ಟೆಗೆ ಹಾಕಿ ಸ್ವಲ್ಪ ಅಗುಲವಾಗಿ ಮಾಡಿದರೆ ಬೇಗನೆ ಆರುತ್ತೆ. ಸ್ವಲ್ಪ ತಣ್ಣಗಾದ ನಂತರ ಮೋದಕ ಥರ ಮಾಡೋಕ್ಕೆ ಬರುತ್ತೆ. ಈ ಥರ ಆರಲು ಬಿಡಬೇಕು. ಒಂದು ಎರಡಿಲ್ಲ ಮೂರು ನಿಮಿಷದಲ್ಲಿ ಆರುತ್ತೆ. ಇದೇನು ಮಳೆ ಬರ್ತಾ ಇರೋದ್ರಿಂದ ತಂಪು ಇರುತ್ತೆ.
ಇದಕ್ಕೆ ನಾವು ಅರ್ಧದಷ್ಟು ಅಂದರೆ ಒಂದರಲ್ಲಿ ಸ್ವಲ್ಪ ಮಾತ್ರ ತೆಕ್ಕೊಳ್ಬೇಕು. ಅಂದರೆ ಕಲರ್ ಹಾಕೋಕ್ಕೆ ಇದನ್ನು ಸ್ವಲ್ಪ ಒಳಗಡೆ ಸ್ಟಫಿಂಗ್ ಮಾಡೋಕ್ಕೆ ಹೂರಣ ಥರ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ನೀವು ಎಷ್ಟು ಬೇಕಾಗುತ್ತೆ ಅಷ್ಟು ತೆಕ್ಕೊಳ್ಳಿ. ಇದಕ್ಕೆ ನೀವು ಯಾವ್ದು ಕಲರ್ ಬೇಕಾದರೂ ಹಾಕ್ಕೋಬೋದು. ನಾನು ಅರಿಶಿಣ ಕಲರ್ ಹಾಕ್ತಾಯಿದ್ದೇನೆ, ಅಂದರೆ ಸ್ವಲ್ಪ ಆರೆಂಜಾಗಿ ಬರುತ್ತೆ. ನೀವು ಹಸಿರು, ಕೆಂಪಗೆ ಕಲರ್ಸ್ ನಿಮಗೆ ಯಾವುದು ಬೇಕಾದ್ರೂ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಕಲಸಿ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಬೇಕು. ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ರೆ ಅಂಟೋದಿಲ್ಲ. ಈ ಥರ ಸಣ್ಣ ಸಣ್ಣ ಬಾಲ್ ಮಾಡ್ಕೊಳ್ಳಿ. ನೀವು ದೊಡ್ಡ ಸೈಜ್ ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ಈ ಮೋದಕ್ ಥರ ಚಿಕ್ಕ ಚಿಕ್ಕದಾಗಿ ಇದ್ದರೆ ಚೆನ್ನಾಗಿ ಕಾಣಿಸುತ್ತವೆ. ಒಟ್ಟಿಗೆ ಎಲ್ಲ ಬಾಲ್ಸ್ ಥರ ಮಾಡಿಕೊಂಡು ನೀವು ಮೋದಕ್ ಥರ ಬೇಗನೆ ಮಾಡೋಕ್ಕೆ ಬರುತ್ತೆ. ನೀವು ಒಳಗಡೆ ಬೇಕಾದರೆ ಒಂದೊಂದು ಕಾಜು ಕೂಡ, ಡ್ರೈ ಫ್ರೂಟ್ಸ್, ಕಿಸ್ಮಿಸ್ ಕೂಡ ಇಡ್ಬೋದು ಬಾಲ್ ಮಾಡುವಾಗ. ಮತ್ತು ಮೊದಲು ನಾವು ಕಲರ್ ಹಾಕದೇ ಇಟ್ಟಿರುವಂಥದ್ದು ಹೂರಣ ಅಂತ ತಗೊಂಡು ಅದರಿಂದ ಈ ಥರ ಬಾಲ್ಸ್, ದೊಡ್ಡ ಬಾಲ್ಸ್ ಥರ ತೊಗೊಳ್ಬೇಕು, ಒಂದು ನಿಂಬೆ ಗಾತ್ರದಷ್ಟು. ಚೆನ್ನಾಗಿ ಕೈಯಿಂದ ಪ್ರೆಸ್ ಮಾಡಿ ಒಳಗಡೆ ಮಾಡಿರುವ ಬಾಲನ್ನು ಇಟ್ಟು ಮೋದಕ್ ಥರ ಆಕಾರನ ಕೊಡಬೇಕು. ನೀವು ನೀವು ಎಷ್ಟು ಸೈಜು, ಚಿಕ್ಕದು ದೊಡ್ಡದು ನಿಮಗೆ ಬೇಕಾದ ಸೈಜ್ ಮಾಡಿಕೊಳ್ಳಿ. ತುಂಬ ಚೆನ್ನಾಗಾಗುತ್ತವೆ ಟೇಸ್ಟ್ ಅಂತೂ. ಖವಾ ಮತ್ತು ಕೊಬ್ಬರಿ, ಹಾಲು ಇವೆಲ್ಲ ಬಳಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ಮೋದಕ್ ಥರ ಆಕಾರ ಬರೋಕ್ಕೆ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಈ ಥರ ಮಾಡ್ಕೊಳ್ಳಿ. ಒತ್ತಿ ತುಪ್ಪ ಹಚ್ಚಿಕೊಂಡು ಈ ಥರ ಸಾಫ್ಟಾಗಿ ಈ ಥರ ಮಾಡ್ಕೊಳ್ಳಿ. ಅಂದರೆ ಚೆನ್ನಾಗಿ ಸೇಪ್ ಬರುತ್ತೆ. ಈ ಥರ ಮೇಲ್ಗಡೆ ಈ ಥರ ಚೂಪಾಗಿ ಮಾಡಿದರೆ, ಮೋದಕ್ ಸೇಪ್ ಥರ ಮಾಡಿದರೆ ಮೋದಕ್ ರೆಡಿಯಾಗುತ್ತವೆ. ಬೇಗನೆ ಮಾಡ್ಬೋದು. ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಇದು ಮಾಡ್ಬೋದು. ಇದು ಮೋದಕ ತುಂಬ ಸರಳ, ಈಸಿಯಾಗಿ ಮಾಡ್ಬೋದು. ಒಂದು ಸ್ಪೂನಿಂದ ಈ ಥರ ನಾಲ್ಕು ಕಡೆ ರೇಗಿನ ಎಳೆದರೆ ಮೋದಕ್ ಥರ ಆಕಾರ ಮಾಡಲು ಈ ಥರ ಮಾಡಿಕೊಳ್ಬೇಕು. ನಾಲ್ಕಾದರೂ ಮಾಡಿ, ಐದಾದರೂ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡಿಟ್ಟು ಮಕ್ಕಳಿಗೆ ಸಹ ಕೊಟ್ಟು ಈ ಥರ ಮಾಡಂತ ಹೇಳಿದ್ರೆ ಮಕ್ಕಳು ಸಹ ಮಾಡ್ತಾರೆ. ನೀವು ಬೇರೆ ಕೆಲಸವನ್ನು ಮಾಡಿ ಮಾಡಬೇಕಾದ್ರೆ ಮಕ್ಕಳಿಗೆ ಸಹ ಇದನ್ನು ಕೊಟ್ಟು ಈ ಥರ ಸೇಪ್ ಮಾಡ್ತು ಒಂದು ಮಾಡಿ ತೋರಿಸಿದರೆ ಮಕ್ಕಳು ಕೂಡ ಮಾಡ್ತಾರೆ. ಇದು ತುಂಬ ಬೇಗನೆ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಇರುತ್ತೆ. ನೋಡಿ, ಈ ಥರ ಆಗುತ್ತೆ.
ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಎಲ್ಲರೂ ಈ ಗಣೇಶ ಚತುರ್ಥಿ ಹಬ್ಬಕ್ಕೆ ಎಲ್ಲರೂ ಮಾಡಿಕೊಳ್ಳಿ. ತುಂಬ ಸರಳವಾಗಿದ್ದು. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೇನೆ. ಈ ಥರ ಮಾಡಿಕೊಂಡು ಮೋದಕ ಥರ ಮಾಡ್ಕೊಳ್ಬೇಕು. ನೀವು ನಾ ಹೇಳಿದಾಗೆ ಮೊದಲೇ ಹೇಳಿದ ಹಾಗೆ ಕಾಜು ಮತ್ತು ಕಿಸ್ಮಿಸ್, ಡ್ರೈ ಫ್ರೂಟ್ಸ್ ಏನಾದರೂ ಇಟ್ಟುಕೊಳ್ಬೋದು ಮಧ್ಯ. ಎಲ್ಲ ಒಟ್ಟಿಗೆ ಮಾಡಿಕೊಂಡು ಹಾಲಿನಲ್ಲಿ ಸ್ವಲ್ಪ ಕಲರ್ ಹಾಕಿ ಮೇಲ್ಗಡೆ ಕಲರ್ ಕೊಡ್ಬೋದು. ನೋಡಿ, ಈ ಥರ ಆಗುತ್ತವೆ. ತುಂಬ ಅಂದರೆ ತುಂಬ ಸರಳವಾಗಿ ಮಾಡ್ಬೋದು. ಸ್ವಲ್ಪ ವಸ್ತುಗಳಿಂದಲೇ ಮಾಡ್ಬೋದು. ಕಡೆ ಕಲರ್ ಬೇಡ ಅಂದರೆ ಕೇಸರಿ ಬಿಸಿ ಹಾಲಿನಲ್ಲಿ ಹಾಕಿ ಕೇಸರಿ ಕಲರ್ ಕೂಡ ಅಂದರೆ ಆದರೂ ಹಾಕಿ, ಇಲ್ಲ ಕಲರ್ ತಿನ್ನಲ್ಲ ಅಂದರೆ ಕೇಸರಿ ದಳಗಳು ಸಿಗುತ್ತವಲ್ಲ, ಆ ಬಿಸಿ ಹಾಲಿನಲ್ಲಿ ಹಾಕಿ ಕೂಡ ಹಾಕ್ಬೋದು. ಮೇಲ್ಗಡೆ ಒಂದೊಂದು ಕೇಸರಿ ದಳ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತವೆ. ಈ ಚತುರ್ಥಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ, ಇನ್ನೊಬ್ಬರಿಗೂ ಮಾಡಲು ಶೇರ್ ಮಾಡಿ. ಬೇಗನೆ ಅಂದರೆ ತುಂಬ ಬೇಗನೆ ಆಗುತ್ತವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನಾನು ಧನ್ಯವಾದಗಳು.
ಇನ್ನು ಎರಡು ದಿನದಲ್ಲಿ ಗಣೇಶ ಚತುರ್ಥಿ ಬರ್ತಾ ಇದೆ. ಎಲ್ಲರಿಗೂ Happy Ganesha Chaturthi to all my subscriber.